ಮುಂದುವರಿಸಬಿಟ್ಟು ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ನಗರಗಳ ಬಾರ್ ರೆಸ್ಟೋರೆಂಟ್ಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನು ನಡೆಸಿಬಿಟ್ಟು ಆ ನಮ್ಮ ತನಿಖೆಯನ್ನ ತನಿಖೆಯ ಹಂತದಲ್ಲಿ ಕಂಡು ಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ಪೋಷಕ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ ಆ ವಿಚಾರಣೆಯಿಂದ ಈ ವ್ಯಕ್ತಿ ಯಾಕಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ ಮೂವತ್ತ್ ಒಂದು ವರ್ಷ ನಾಯಕ ಜನಂಗ ಶಾಮಿಯಾನ ಅಂಗಡಿಗಿಂತ ಜ್ಯೋತಿ ಗೌಡನಪುರ ಚಾಮರಾಜನಗರ ಈತ ಈ ಕೃತ್ಯವನ್ನ ಮಾಡಿರುವಂತದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಅದನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನ ತನಿಖೆಯನ್ನು ಮುಂದುವರಿಸುತ್ತಾರೆ ಎರಡು ತಿಂಗಳ ಹಿಂದೆ ಅಂದ್ರೆ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಜ್ಯೋತಿಗೋಣಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ ಆ ಅಂಗಡಿನಲ್ಲಿ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ ಸಾಮಾನು ತಗೋದಕ್ಕೆ ಹೋಗಿರ್ತಾನೆ ಅಲ್ಲಿ ಹೋಗ ಸಂದರ್ಭದಲ್ಲಿ ಅದೇ ಗ್ರಾಮದ ಎಸ್ಸಿ ಸಮುದಾಯದ ನಾಗಬಸಮ್ಮ ವರ್ಷದ ಮಹಿಳೆ ಅವರು ಕೂಡ ಬಂದಿರ್ತಾರೆ ಅಲ್ಲಿ ಸಾಮಾನ್ ತಗೊಳೋದಿಕ್ಕೆ ಅಂದ್ರೆ ನಾನ್ ಮೊದಲು ಹೋಗ್ಬೇಕು ಅಥವಾ ನಾನ್ ನೀ ಮೊದ್ಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಆ ಈತ ಮಂಜುನಾಥ್ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಈತ ಹೊಡೆದಿರ್ತಾನೆ ಆ ಸಂದರ್ಭದಲ್ಲಿ ಅದು ಗ್ರಾಮದಲ್ಲಿ ಪಂಚಾಯಿತಿಯಾಗಿ ನಂತರ ಗಡಿ ಕಟ್ಟೆನಲ್ಲಿ ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ ಅರವತ್ತು ಸಾವಿರ ರೂಪಾಯಿ ದಂಡವನ್ನ ಹಾಕಿರ್ತಾರೆ ಅರವತ್ತು ಸಾವಿರ ರೂಪಾಯಿ ಅದೇ ದಿನ ಮೂವತ್ತು ಸಾವಿರ ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ ಆ ದಂಡ ತುಂಬಿರ್ತಕ್ಕಂತ ಸಂದರ್ಭದಲ್ಲಿ ಅಂದ್ರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ ಅವರ ಭಾವ ಒಂದು ಚಿನ್ನದ ಚಿನ್ನವನ್ನ ಅಡ ಇಟ್ಬಿಟ್ಟು ಮೂವತ್ತು ಸಾವಿರ ಕೊಟ್ಟಿರ್ತಾರೆ ನಂತರ ಇನ್ನೊಂದು ಕಂತಲ್ಲಿ ಮೂವತ್ತು ಸಾವಿರ ಕಟ್ಟಬೇಕಾದಂತ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಿಕ್ಕೆ ಮತ್ತೆ ಮೂವತ್ತು ಸಾವಿರ ಕಟ್ಟಲಿಕ್ಕೆ ಇವಂದು ಒಂದು ಹೊಂಡಾ ಶೈನ್ ಬೈಕ್ ಇರುತ್ತೆ ಆ ಬೈಕ್ ಅನ್ನ ಮಾರಾಟ ಮಾಡಿಸಿದ್ದಾರೆ ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸ್ಕಿರುವಂತದ್ದು ಕಂಡು ಬಂದಿದೆ ಆರೋಪಿ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ ಈ ಹಿಂದೆ ಕೂಡ ಈಗಾಗಲೇ ಮೂರು ಪ್ರಕರಣಗಳು ಅದರ ಮೇಲೆ ದಾಖಲಾಗಿದೆ ಅದರಲ್ಲಿ ನಮ್ಮ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೊಂದು ಹತ್ತು ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಪ್ರಕರಣ ದಾಖಲಾಗಿದೆ ಅಲ್ಲಿ ಕೂಡ ಆ ಬ್ಯಾರಿಕೇಡನ್ನ ಹೊಡೆದು ಬಿಟ್ಟು ಮುಂದೆ ಹೋಗಿ ಅದರ ಬಗ್ಗೆ ಕೇಳಿದಾಗ ಪೊಲೀಸ್ ಪೊಲೀಸ್ನವರ ಜೊತೆ ಜಗಳ ಮಾಡಿಕೊಂಡು ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಅದು ಮೊದಲನೇದು ಹಾಗೆ ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಹನ್ನೆರಡರಲ್ಲಿ ಕೂಡ ಈಸ್ಟ್ ಪೊಲೀಸ್ ಸ್ಟೇಷನ್ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದವರು ಜಗಳ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಆ ಜಗಳವನ್ನ ಬಿಡಿಸಲಿಕ್ಕೆ ಅಲ್ಲಿ ಹೋಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅಡ್ಡಿಪಡಿಸಿ ಅಡ್ಡಿ ಬಡಿಸಿದ್ರು ಅನ್ನುವಂಥ ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಈ ವ್ಯಕ್ತಿ ಎರಡನೇ ಆರೋಪಿಯಾಗಿ ಇದ್ದ ನಂತರ ಪೂರ್ವ ಪೊಲೀಸ್ ಠಾಣೆ ನೇ ಪ್ರಕರಣ ದಾಖಲಾಗುತ್ತೆ ಅದು ತ್ರೀ ಫಿಫ್ಟಿ ಫೋರ್ ಬಿ ನಲ್ಲಿ ಅಂದ್ರೆ ಒಂದು ಮಹಿಳೆಗೆ ಆತ ತೊಂದರೆ ಕೊಟ್ಟಿದ್ದಾರೆ ಎನ್ನುವಂತ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ ಈಗಾಗಲೇ ಈ ಮೂರು ಪ್ರಕರಣಗಳು ಇದೆ ಮತ್ತೆ ಈತ ವ್ಯಕ್ತಿಗತವಾಗಿ ಕೂಡ ತುಂಬಾ ಹೊರಟು ಸ್ವಭಾವ ಸಂದರ್ಭದಲ್ಲಿ ತಾನೇ ಮಾಡ್ತೀನಿ ಅನ್ನುವಂತಹ ಪ್ರಜ್ಞೆನೆ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮ್ಗೆ ವಿಚಾರಣೆಯ ಮೇಲಿನಲ್ಲಿ ಮಾಹಿತಿ ತಿಳಿದು ಬಂದಿದೆ ಮೂರು ಪ್ರಕಾರನೂ ಯಾವ ಪ್ರಕಾರ ಈಗ ಸದ್ಯಕ್ಕೆ ನಮಗೆ ತನಿಖೆನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ ಹಾಗಾಗಿ